ಈ ಪಿಕ್ಚರ್ಗೆ ಮ್ಯೂಸಿಕ್ ಮಾಡಿದ್ದೀನಿ. Before this actually basically I'm keyboard programmer. ಎಲ್ಲ ಮ್ಯೂಸಿಕ್ ಡೈರೆಕ್ಟ್ರು ಮಾಡಿದ್ದೀನಿ ಸಾಂಗ್ಸ್, ಹರಿಕೃಷ್ಣ ಅವ್ರಿಗೆ, ಅರ್ಜುನ್ ಜನ್ಯ ಎಲ್ಲರಿಗೂ. ಸೊ ನಾವು they have given me a chance. Thank you. I am thanking the producer and director. Thank you. As music director as music director ಇದು ಒಂದೇ ಒಂದು ಸಾಂಗ್, ಒಂದೇ ಒಂದು ಸಾಂಗ್. ಇಲ್ಲ ಇಲ್ಲ, situation song, situation song. Thank you.
Situational song ಇದೆ ಒಂದು, ಬಿ ಜಿ ಎಂ ಎಲ್ಲ ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ರೀ ರೆಕಾರ್ಡಿಂಗ್ ಎಲ್ಲ ಮಾಡಿದ್ದಾರೆ.
ಹಾಂ.
ಈ ಸಿನಿಮಾದಲ್ಲಿ ಡಿ ಒ ಪಿ. ಮೊದಲನೇದಾಗಿ ನಾನು ನಮ್ಮ ಗುರುಗಳಾದ ವಿಲಿಯಂ ಡೇವಿಡ್ ಅವರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಲವ ಸರ್ಗೆ ಮತ್ತು ತನುಷ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ನೀವೇ ನೋಡಿ ಹೇಳಬೇಕು, ಟೀಸರ್ ಎಲ್ಲ ರಿಲೀಸ್ ಆದಾಗ ಹೇಗಿದೆ ಅಂತ. ಎಲ್ಲ ಚೆನ್ನಾಗಿ ಬಂದಿದೆ.
ಚೇಸಿಂಗ್ ಎಲ್ಲ ಇರುತ್ತೆ ಅದ್ರಲ್ಲಿ.
ಒಂದು ಸಿನಿಮಾ ಅಂದಮೇಲೆ ಎಲ್ಲ ಥರ ಇರುತ್ತೆ ಸರ್.
ನನ್ನ ಇವತ್ತು ಒಂದು ಐದನೇ ಸಿನಿಮಾ ಇದು ಹೀರೋ ಆಗಿ. ಐದು ಸಿನಿಮಾಗಳಿಗೂ ನನಗೆ ನಿಮ್ಮ ಆಶೀರ್ವಾದ ಕೊಟ್ಟಿದ್ದೀರಾ, ಈ ಸಿನಿಮಾಗೂ ಕೊಟ್ಟು ಬೆಳೆಸಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ನನ್ನ ಪಾತ್ರದ ಬಗ್ಗೆ ಆಲ್ರೆಡಿ ಎಲ್ಲ ಡೈರೆಕ್ಟರ್ ಹೇಳ್ಬಿಟ್ಟಿದ್ದಾರೆ. ನಾನೇನು ಹೆಚ್ಚಿಗೆ ಹೇಳೋದಕ್ಕೆ ಇಷ್ಟಪಡಲ್ಲ. ನಿಮ್ಮ ಟೈಮ್ ನಾನು ಜಾಸ್ತಿ ಜಾಸ್ತಿ ಕಿಲ್ ಮಾಡಲ್ಲ. ಮೋನಿಕಾ ಅವ್ರಿಗೆ ಕೊಡ್ತೀನಿ. ಹೌದಾ? ನನ್ನ ಪಾತ್ರ ಒಂದು ನಾರ್ಮಲ್ ಒಬ್ಬ, ಎಲ್ಲರೂ ನನ್ನ ಬಾಸ್ ಬಾಸ್ ಅಂತ ಕರೀತಾ ಇರ್ತಾರೆ ಆ ಚಿತ್ರದಲ್ಲಿ. ನಾನು ಹೀರೋ ಆಗಿ.
ಸಿನಿಮಾದಲ್ಲಿ ಸಿನಿಮಾನ?
ಇಲ್ಲ ಇಲ್ಲ, ಸಿನಿಮಾದಲ್ಲಿ ಸಿನಿಮಾ ಅಲ್ಲ, ಸಿನಿಮಾದಲ್ಲಿ ಸಿನಿಮಾ ಇರೋದಿಲ್ಲ. ನೀವು ಸ- ಹೆಚ್ಚಿಗೆ ಬೇಗ ಮಾಹಿತಿ ಬೇಕು ಅಂತ ಹೇಳಿದ್ರೆ ಸಿನಿಮಾ ನೋಡಿ. ಆ ಟ್ರೈಲರ್ ರಿಲೀಸ್ ಆಗುತ್ತೆ, ಟ್ರೈಲರ್ ನೋಡಿ ಆಮೇಲೆ ಜಡ್ಜ್ ಮಾಡೋಣ.
ನೀವೇನಾಗಿದ್ದೀರಾ ಅಂತ ಗೊತ್ತು, ಸ್ವಲ್ಪ ರಿವೀಲ್ ಮಾಡ್ಬೋದು.
ಹಾ ಸರ್,
ಇಲ್ಲ, ನಾನು ಹೇಳ.
ಏನ್ ಹೇಳಿ ಹೇಳಿ ಸರ್, ನನ್ನ ಪರವಾಗಿ ನೀವೇ ಹೇಳಿ.
ನೀವು ಕ್ರಿಕೆಟ್ ಪ್ಲೇಯರ್ ಹೌದಾ? ಮತ್ತೆ ಹೇಳಿ ಅದನ್ನ ಹೇಳಕ್ಕೆ.
ಆ, ನಾನು ಈ ಸಿನಿಮಾದಲ್ಲಿ ಒಂದು ರೀತಿ ಸೆಲೆಬ್ರಿಟಿನೇ. ಅಂದ್ರೆ ಯಾವ ರೀತಿ ಸೆಲೆಬ್ರಿಟಿ ಅನ್ನೋದನ್ನ ನೀವು ಸಿನಿಮಾದಲ್ಲಿ ನೋಡಿ ತಿಳ್ಕೊಬೇಕು.